ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ನೇತೃತ್ವದಲ್ಲಿ ಕಾರವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಈ ವೇಳೆ ರೂಪಾಲಿ ನಾಯ್ಕ್ ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು.
ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಹತ್ಯೆ ಖಂಡಿಸುವ ಜೊತೆಗೆ ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ಆರೋಪಿಸಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ಎಸ್ ನಾಯ್ಕ್ ಅವರ ನೇತೃತ್ವದಲ್ಲಿ ಬಿಜೆಪಿ ಶಾಸಕರು ಮತ್ತು ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು.
ಆಫೀಸರ್ ಆಗಿ, ಅವಳು ಮಹಿಳಾ ಒಂದು ಡಿ ಸಿ ಆಗಿ ಒಳಗಡೆ ಕೂತ್ಕೊಂಡು ನಮ್ ತಮಾಷೆ ನೋಡ್ತಾರ? ದಯವಿಟ್ಟು ಡಿ ಸಿ ಅವರೇ, ಇದು ಅಂತ್ಯ ಅಲ್ಲ, ಇದು ಶುರುವಾಯ್ತು. ಡಿ ಸಿ ಅವರೇ, ನೀವು ಬೇಗ ಬನ್ನಿ ಹೊರಗಡೆ, ಇಲ್ದಿದ್ರೆ ನಾವು ಇಲ್ಲಿಂದ ಹೋಗೋದಿಲ್ಲ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಇಲ್ಲ, ಹಾಕ್ತೀರಾ?
ಅಲ್ಲ, ಇಲ್ಲಿ ನಿಂತ್ಕೊಂಡು ಬರ್ಲಿಕ್ಕೆ ಆಗ್ತಾ ಇಲ್ವಾ ಅವ್ರಿಗೆ?
ಒಳಗ್ ತಗೊಂಡೋಗಿ, ತಗೊಂಡೋಗ್ತೀರಾ?
ಹಾ, ಏನ್ ಮಾಡ್ತಾರೆ ಅವರು?
ಒಳಗ್ ತಗೊಂಡೋಗಿ,
ಇಲ್ಲ, ನಮಗ್ ನಮಗ್ ಒಳಗ್ ತಗೊಂಡ್ ಹೋಗ್ಲಿ ಇಲ್ಲ, ನಾವು ಕೊಡ್ತೇವೆ ಅವ್ರ ಕೈಯಾಗ, ಅವ್ರ ಕೈಯಾಗ ಕೊಡ್ತೇವೆ ನಾವು.
ತಗೊಂಡೋಗ್ತೀರಾ? ಹಿಡಿತೀರಾ? ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ಆ ಗೊತ್ತಾಗುದಿಲ್ಲ. ಇಷ್ಟೆಲ್ಲ ಬಿಸಿಲಲ್ಲಿ ಮಹಿಳೆಯರೆಲ್ಲ ಮಹಿಳೆಯರ ಪರೀಕ್ಷೆ ತಾಳ್ಮೆ ಮಾಡ್ತಾ ಇದಾರೆ ಒಂದು ಮಹಿಳೆಯಾಗಿ.
ನಾವು ನಿಮ್
ಆ ಮಹಿಳೆಯರ ಒಂದು ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ ಒಂದು ಮಹಿಳೆ ಹಾಕೊಂಡು. ಆ
ಒಬ್ರು ಹೆಣ್ಮಕ್ಳು ಒಳಗಡೆ ಕೂತ್ಕೊಂಡೆ ನಾಟಕ ಮಾಡ್ಕೊಂಡು ಡಿ ಸಿ ನೋಡ್ತಾರಂತೆ.
ಎಲ್ಲ ನಾಟಕ ಮಾಡ್ಲಿಕ್ಕೆ ಬಂದಾಗ ನಾವು ಆ ಮತ್ತೆ ಇವ್ರು ಏನ್ ಮಾಡ್ತಾರೆ? ಯಾತಕ್ಕಾಗಿ ಡಿ ಸಿ ಡಿ ಸಿ ಆಗಿದ್ದಾರೆ ಇವರು?
ಕಾಂಗ್ರೆಸ್ಸಿನ ಕೈಗೊಂಬೆ ಡಿ ಸಿ ಅವರು.
ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಮುಖ್ಯಮಂತ್ರಿ, ಗೃಹ ಸಚಿವರ ವಿರುದ್ಧವೂ ಹರಿಹಾಯ್ದರು. ನೇಹಾ ಹತ್ಯೆ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿದ್ರು. ಜಿಲ್ಲಾಧಿಕಾರಿ ಕಚೇರಿಯ ನೂರು ಮೀಟರ್ ಸುತ್ತಮುತ್ತ ನಿಷೇಧಾಜ್ಞೆ ಇರುವ ಹಿನ್ನೆಲೆಯಲ್ಲಿ ಪೊಲೀಸರು ಸುತ್ತಲೂ ಬ್ಯಾರಿಕೇಡ್ ಅಳವಡಿಸಿದ್ರು. ಬ್ಯಾರಿಕೇಡ್ ತೆಗೆದು ಕಚೇರಿ ಪ್ರವೇಶಕ್ಕೆ ಅವಕಾಶ ನೀಡಲು ಕಾರ್ಯಕರ್ತರು ಒತ್ತಾಯಿಸಿದ್ರು. ಮನವಿ ಆಲಿಸಲು ಜಿಲ್ಲಾಧಿಕಾರಿ ಬರುವಂತೆ ಪಟ್ಟು ಹಿಡಿದ್ರು. ಈ ವೇಳೆ ರೂಪಾಲಿ ನಾಯ್ಕ್ ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು.
ಅವ್ರು ಬರ್ತಾ ಇದ್ರೆ ನಾವು ಹೈವೇ ಮೇಲೆ ಕುತ್ಕೊಳ್ತೇವೆ. ಈಗ ಒಂದ್ ವೇಳೆ ಮಹಿಳೆಯರಿಗೆ ಏನಾದ್ರೂ ಇಲ್ಲಿ ತೊಂದರೆ ಆದ್ರೆ ನೀವೇ ಹೊಣೆಗಾರ ಇರ್ತೀರಿ. ಇಲ್ಲಿ ನಾನು ಮೊದಲೇ ಹೇಳ್ತೇನೆ, ಇದು ಇದು ದೊಡ್ಡ ಮಟ್ಟದಲ್ಲಿ ಆಗ್ತದೆ, ನಾಳೆಯಿಂದ ದೊಡ್ಡ ಮಟ್ಟದಲ್ಲಿ ಆಗ್ತದೆ ಇದು. ಒಳ್ಳೆ ರೀತಿಯಲ್ಲಿ ಮನವಿ ಸ್ವೀಕರಿಸಿದ್ರೆ ಒಳ್ಳೇದಾಯ್ತು, ಇಲ್ಲಾಂದ್ರೆ ನೀವೇ ಇದಕ್ಕೆ ಜವಾಬ್ದಾರರಾಗ್ತೀರಿ ನೋಡಿ. ಕಾರವಾರದಲ್ಲಿ ಯಾವತ್ತು ಶಾಂತಿ ರೀತಿಯಿಂದ ಪ್ರತಿಭಟನೆ ನಡೀತದೆ, ದೊಡ್ಡದಾಗಿ ಮಾಡ್ಲಿಕ್ಕೆ ಕೊಡ್ಬೇಡಿ ನೀವು.
ದೊಡ್ಡದಕ್ಕಾಗಿ ಅವಕಾಶ ಮಾಡಿಕೊಡ್ಬೇಡಿ.
ಬಳಿಕ ಜಿಲ್ಲಾಧಿಕಾರಿ ಬಾರದ ಹಿನ್ನೆಲೆಯಲ್ಲಿ ಕೆಲ ಹೊತ್ತು ಪ್ರತಿಭಟಿಸಿ ಮಹಿಳಾ ಕಾನ್ಸ್ಟೇಬಲ್ ಒಬ್ಬರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಶಾಸಕ ದಿನಕರ್ ಶೆಟ್ಟಿ, ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ಜಿಲ್ಲಾಧ್ಯಕ್ಷ ಎನ್ಎಕ್ಸ್ ಹೆಗಡೆ, ಪ್ರಮುಖರಾದ ವೆಂಕಟೇಶ್ ನಾಯ್ಕ್, ಗುರುಪ್ರಸಾದ್ ಹೆಗಡೆ, ಪ್ರಶಾಂತ್ ನಾಯ್ಕ್, ನಯನಾ ನೀಲಾವರ್, ಮಾಲಾ ಹುಲಸ್ವಾರ್, ಸಂಜಯ್ ಸಾಡುಂಕೆ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Karwar.